ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರ್ತವೆ. ಈ ಸತತ ಹೆಚ್ಚು ಕಮ್ಮಿ ನನಗೆ ನೆನಪಿದ್ದಂಗೆ ಒಂದು 8 ತಿಂಗಳಿಂದ ನಾನು ಡ್ಯೂಟಿಗೆ ಹೋಗಿಲ್ಲ. ದರಿದ್ರದ ಅಣ್ಣ ಫಸ್ಟ್ನೇ ಟ್ರಿಪ್ಪೇ ಗಾಡಿ ಟಚ್ ಮಾಡ್ಬಿಟ್ಟ ಗುರು. ಸ್ವಲ್ಪ ಒಂದು ಬೀಮ್ ಬೆಂಡಾಗೈತೆ, ತೋರಿಸ್ತೀನಿ ಆಮೇಲೆ ಅದನ್ನ. ನೋಡಿ, ಫಸ್ಟ್ನೇ ಟ್ರಿಪ್ಪೇ ನಮ್ಮ ಗಾಡಿ ಟಚ್ ಆಗಿ ಇದು ಪೂರ್ತಿ ಬೆಂಡಾಗೈತೆ ಒಂದು ಹ್ಯಾಂಗಲ್ಲು. ಇದು ಬಂದು ಲೈಟ್ ಹೊಡೆದೋಗೈತೆ. ಮತ್ತೆ ಇದು ನೋಡಿ ಸ್ಕ್ರ್ಯಾಚ್ ಇಲ್ಲಿಂದ ಇಲ್ಲಿವರೆಗೂ ಬಿದ್ದೈತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಈ ಮಂತ್ ಸ್ಟಾರ್ಟಿಂಗಲ್ಲಿ ಸೆಪ್ಟೆಂಬರಲ್ಲಿ ವ್ಲಾಗ್ ಕಂಟಿನ್ಯೂಸ್ ಆಗಿ ಮಾಡ್ತೀವಿ ಅಂತ ಹೇಳಿದ್ವಿ. ಈ ಗಾಡಿ ಡಾಕ್ಯುಮೆಂಟ್ಸ್ ಬರೋದು ತುಂಬ ಲೇಟ್ ಆಗಿದ್ದ ಕಾರಣದಿಂದ ಇನ್ನೂ ಒಂದು ತಿಂಗಳು ಏನು ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ ಈ ತಿಂಗಳು ಪೂರ್ತಿ. ಇವತ್ತು ಡೇಟ್ ಬಂದು 25, 26, ಎಷ್ಟು ಡೇಟು? 26ನೇ ತಾರೀಕು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಸತತವಾಗಿ ಗಾಡಿ ನಾವು ತೊಗೊಂಡು ಹೆಚ್ಚು ಕಮ್ಮಿ 2-2.5 ತಿಂಗಳಾಯಿತು. ಇನ್ನೂ ಒಂದು ಟ್ರಿಪ್ ಮಾಡಿಲ್ಲ. ಒಂದೇ ಒಂದು ಟ್ರಿಪ್ ಲೋಕಲ್ ಬೆಂಗಳೂರಿಗೆ ಹೋಗಿ ಬಂದಿದ್ದು, ಅದು ವ್ಲಾಗ್ ಕೂಡ ಮಾಡಿರಲಿಲ್ಲ. ಎಮರ್ಜೆನ್ಸಿ ಯಾವುದು ಬೇರೆ ಗಾಡಿ ಇಲ್ಲ ಅಂತ ಈ ಗಾಡಿ ತಗೊಂಡು ಒಂದು ಟ್ರಿಪ್ ಹೋಗಿ ಬಂದಿದ್ದು ಅಷ್ಟೇ. ಅದನ್ನು ಬಿಟ್ಟರೆ ಗಾಡೀಲಿ ಟ್ರಿಪ್ಪೇ ಮಾಡಿಲ್ಲ. ಮತ್ತು ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಬಂದಿದ್ದಾಯಿತು. ಹಾಗಾಗಿ ಇವಾಗ ಫೈನಲ್ ಆಗಿ ನೋಡಿ 2 ಬ್ಯಾಗಿಗೆ ಬಟ್ಟೆ ತುಂಬಿಕೊಂಡು ಗಾಡಿಗೆ ಬಂದಿದ್ದೀನಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರ್ತವೆ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಡ್ಯೂಟಿ ಮಾಡ್ತೀವಿ. ಸತತ ಹೆಚ್ಚು ಕಮ್ಮಿ ನನಗೆ ನೆನಪಿದ್ದಂಗೆ ಒಂದು 8 ತಿಂಗಳಿಂದ ನಾನು ಡ್ಯೂಟಿಗೆ ಹೋಗಿಲ್ಲ ಬೇರೆ ಕೆಲ್ಸಗಳ ಮೇಲೆ. ಹಾಗಾಗಿ ಬನ್ನಿ ಇವಾಗ ಹೊಸ್ದಾಗಿ ನ್ಯೂ ಜರ್ನಿನ ಶುರು ಮಾಡೋಣ. ಇನ್ಮೇಲೆ ಕಂಟಿನ್ಯೂ ವ್ಲಾಗ್ ಬರ್ತವೆ. ಕಂಟಿನ್ಯೂ ಆಗಿ ಇನ್ಮೇಲೆ 8 ವೀಲ್ನೇ ಓಡಿಸೋ ಸ್ವಲ್ಪ ದಿನದ ಮಟ್ಟಿಗೆ 8 ವೀಲ್ನೇ ಡ್ರೈವ್ ಮಾಡೋಣ. ಈಗ ಸದ್ಯಕ್ಕೆ ನಮ್ಮ ಚಳ್ಳಕೆರೆಯಲ್ಲಿದ್ದೀನಿ, ಊರಲ್ಲಿ ಟ್ರಾನ್ಸ್ಪೋರ್ಟ್ ಹತ್ರ ಹೋಗಬೇಕು, ಯಾವನ ಲೋಡ್ ಹುಡ್ಕೋಕ್ಕೆ ಹೋಗುವ. ಇಲ್ಲಿಂದ ಬ್ಯಾಟ್ರಿ ಗೀಟ್ರಿ ಡೌನ್ ಆಗೈತೆ, ನಿಲ್ಲಿಸಿ 15-20 ದಿನ ಆಯಿತು. ಏನಿಲ್ಲ, ಒಂದೇ ಸೆಲ್ಫಿಗೆ ಸ್ಟಾರ್ಟ್ ಆಯಿತು. ಲೋಡೆಲ್ಲ ಸೆಟ್ ಆಯಿತು. ಇವಾಗ ಲೋಡಿಂಗ್ ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ ಆಫೀಸಿಂದ, ಟ್ರಾನ್ಸ್ಪೋರ್ಟ್ ಹತ್ರದಿಂದ. ಬನ್ನಿ, ಇವಾಗ ಇಲ್ಲಿಂದ ಒಂದು 12 ಕಿಲೋಮೀಟ್ರ್ ಹೋಗ್ಬೇಕು ಲೋಡ್ಗಷ್ಟೇ. ಲೋಡ್ ಏನಪ್ಪ ಅಂದರೆ ಈರುಳ್ಳಿ. ಇವಾಗ ಈರುಳ್ಳಿ ಸೀಸನು ನಮ್ಮ ಚಳ್ಳಕೆರೆಯಲ್ಲಿ, ಹಾಗಾಗಿ ಈರುಳ್ಳಿ ಲೋಡ್ ಮಾಡ್ತಾ ಇದ್ದೀನಿ. ಎಲ್ಗಪ್ಪ ಅಂದರೆ ಹೊಸೂರು ಮಾರ್ಕೆಟ್ಗೆ, ಹೊಸೂರು ಮಾರ್ಕೆಟ್ಗೆ, ಯಶವಂತಪುರಕ್ಕಲ್ಲ, ಹೊಸೂರು ಮಾರ್ಕೆಟ್ಗೆ ಈರುಳ್ಳಿ ತುಂಬ್ತಾ ಇದೀವಿ ಇವತ್ತು. ನಾಳೆ ಬೆಳಗ್ಗೆ ಹೋಗಿ ಖಾಲಿ ಮಾಡಿ ಆ ಕಡೆಯಿಂದ ಏನು ಲೋಡ್ ಮಾಡ್ಕೊಂಬಂದು ಆಯುಧ ಪೂಜೆ ಮುಗಿಸ್ಕೊಂಡು ಲಾಂಗ್ ಎತ್ತದ ಗಾಡಿನ. ಹಂಗೆ ಬರ್ತಾ ಚಳ್ಳಕೆರೆಲೆ ನೇರ ಬಂಕಲ್ಲಿ ಒಂದು 10,100 ಡೀಸೆಲ್ ಹಾಕ್ಸ್ಕೊಂಡು ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಹೋಗ್ಬೇಕು ಲೋಡಿಂಗ್ ಪಾಯಿಂಟ್ಗೆ. ಅಲ್ಲಿಂದ ಹಂಗೆ ಹೋಗ್ಬೋದು. ರೂಟೆಲ್ಲ ಹೇಳ್ತೀನಿ ನಿಮಗೆ, ಬನ್ನಿ. ಇಲ್ಲಿಂದ ಸೀದಾ ಫಸ್ಟು ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಲೋಡಿಂಗ್ ಪಾಯಿಂಟ್ ಬಂದಿದ್ದಾಯ್ತು, ಗಾಡಿ ಹಾಕಿದ್ದಾಯ್ತು. ಅಲ್ಲೊಂದು ಗಾಡಿ ಲೋಡ್ ಮಾಡ್ತಾಯಿದ್ರು, ಅದಾದಮೇಲೆ ನಮ್ಮ ಗಾಡಿ ಮಾಡ್ತಾರೆ. ಅಷ್ಟರಲ್ಲಿ ಊಟ ಮಾಡ್ಕೊಳ್ಳೋಣ. ಎಗ್ ರೈಸು, 3 ಬೇಯಿಸಿದ ಮೊಟ್ಟೆ, ಒಂದು ಸೌತೆಕಾಯಿ ಇವತ್ತಿನ ನಮ್ಮದು ಊಟ. ಟ್ರಕ್ಕಲ್ಲಿ ಇಟ್ಟಿರೋ ಮಿನಿ ಫ್ರಿಜ್ ಇದು. ಕೋಲ್ಡ್ ವಾಟ್ರು, ನೀರು ತಣ್ಣಗಿದ್ದಾವೆ ಇದರಲ್ಲಿರೋವು. ನೀರು ಖಾಲಿ ಆಗಿದೆ, ನೀರು ಇಡಬೇಕು ಸದ್ಯಕ್ಕೆ. ಇವನ್ನೇ ಕುಡಿಯೋಣ. ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡಿ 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 ಸಾಕಾಗೋಯ್ತು. ಅಲ್ಲೊಂದು ಗಾಡಿ ಲೋಡ್ ಮಾಡ್ತೀಯಾರ ನೋಡಿ, ಅದಾದ ತಕ್ಷಣ ಮಾಡ್ತಾರೆ. 2 ಗಾಡಿ ಲೋಡ್ ಮಾಡಿ ಕಳಿಸಿದ್ರು, ನಾವು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ರು. ಆಲ್ರೆಡಿ 4:30. ನಮಗೆ ಇಲ್ಲಿಂದ ಕಾಣುತ್ತೆ ನೋಡಿ ಚೀಲ.
ಈ ಚೀಲ ಲೋಡ್ ಮಾಡೋದು ಇಲ್ಲೇ ಹೆಚ್ಚು ಕಮ್ಮಿ ಇವತ್ತು 3 ಗಾಡಿ ಲೋಡೋದು ಇದೊಂದು ಏರಿಯಾದಲ್ಲೇ. ಅಂತೂ ಇಂತೂ ನಮ್ಮ ಗಾಡಿ ಲೋಡಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡ್ಬೋದು, ನಮ್ಮ ಗಾಡಿ ಫಸ್ಟ್ ಟ್ರಿಪ್ಪು ಲೋಡ್ ಮಾಡ್ತಾಯಿದ್ದೀವಿ. ಲಿಫ್ಟ್ ಆಕ್ಸಲ್ ಮೇಲೆ ಎತ್ಬಿಟ್ಟಿದ್ದೀವಿ. ರಿವರ್ಸು ಟರ್ನಿಂಗಲ್ಲೆಲ್ಲ ಲಿಫ್ಟ್ ಮೇಲೆ ಇರಬೇಕು, ಇಲ್ಲಾಂದರೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತದೆ. ಹಂಗಾಗಿ ಹೈವೇ ಟು ಹೈವೇ ಓಡಿಸ್ಬೇಕಾದ್ರೆ ಮಾತ್ರ ಲಿಫ್ಟ್ ಇಳಿಸೋದು. ನೋಡಿ, ಫಸ್ಟ್ ನಿಟ್ ಹಾಕ್ತಾಯಿದ್ರೆ ಒಂದು ನಿಟ್ಟಿಗೆ 36 ಚೀಲ ಹಾಕ್ತಾರೆ. ಟೋಟಲ್ 302 ಚೀಲ ಇದಾವಂತೆ. ಒಂದು 18ರಿಂದ 20 ಟನ್ ಬರ್ಬೋದು ಅಂತ ಹೇಳಿದ್ದಾರೆ. ನೋಡೋಣ. ಆಲ್ಮೋಸ್ಟ್ ಅಲ್ಲಿ ಲೋಡ್ ಆಗಿ ಬಂತು ಗಾಡಿ. ಇನ್ನೇನು ಆಲ್ರೆಡಿ 6 ನಿಟ್ ಹಾಕಿದ್ರೆ ಇನ್ನು 2 ನಿಟ್ ಹಾಕಿದ್ರೆ ಲೋಡ್ ಫುಲ್ ಕಂಪ್ಲೀಟ್ ಆಗುತ್ತೆ. ಲೋಡ್ ಮಾಡ್ಕೊಂಡು ಬಿಡ್ತಾ ಇರೋದೆ. ಆಲ್ಮೋಸ್ಟ್ ಅಲ್ಲಿ ಕೆಳಗೆ ತೋರಿಸ್ತೀನಿ, ಇಲ್ಲಿಂದ ಕಾಣಲ್ಲ ಗಾಡಿ ಎಷ್ಟು ಲೋಡ್ ಆಗುತ್ತೆ ಅಂತ. ಬನ್ನಿ ಕೆಳಗೆ ಹೋಗೋಣ. ಲೋಡ್ ಫುಲ್ ಕಂಪ್ಲೀಟ್ ಆಗಕ್ಕೆ ಬಂದೈತೆ ಅಂತ ಬಂದರೆ ಲೋಡೇ ಆಗ್ಬಿಟ್ಟು ಆಲ್ರೆಡಿ ಹಗ್ಗ ತಾಟ್ಪಾಲ್ ಹಾಕ್ತಾರೆ ನೋಡಿ. ಹಗ್ಗ ತಾಟ್ಪಾಲೆಲ್ಲ ಅವರೇ ಹಾಕ್ಕೊಡ್ತಾರೆ, ಏನು ಟೆನ್ಷನ್ ಇಲ್ಲ, ಕ್ಲೀನಾಗಿ ಹಾಕ್ಕೊಡ್ತಾ ಇದ್ದಾರೆ. ವೈಟ್ ಇದ್ದಿತ್ತು ತಾಟ್ಪಾಲು, ಸುಮ್ಮನೆ ಹಾಕ್ಕೊಂಬಂದಿದ್ದೀವಿ ಗಾಡಿ ಒಂದು ಟ್ರಿಪ್ ಇರಲಿ ಅಂತ. ಲೋಡೆಲ್ಲ ಮಾಡ್ಕೊಂಡು ಇವಾಗ ಇಲ್ಲಿಂದ ಬಿಡ್ತಾ ಇದ್ದೀವಿ. ಆಲ್ರೆಡಿ ಇಲ್ಲಿಂದ ಮೇನ್ ರೋಡಿಗೆ ಬಂದಿದ್ದಾಯಿತು. ಲೆಫ್ಟ್ ಹೊಡೆದ್ರೆ ಮೇನ್ ರೋಡು, ಇಲ್ಲಿಂದ ಆರಾಮಾಗಿ ಹೋಗೋಣ ಬನ್ನಿ. ಆದಷ್ಟು ಲೆಫ್ಟಿಗೆ ತಗೊಂಡು ಕಟ್ ಮಾಡೋಣ, ಯಾಕಂದರೆ ಲೆಂತ್ ಗಾಡಿ, ಅದೇ ಹಿಂಸೆ. ಫಸ್ಟ್ನೇ ಟ್ರಿಪ್ಪು ಹಿಂಗೆ ಆಗ್ಬೋದಾ ನೋಡಿ. ಇಲ್ಲೊಂದು ಗಾಡಿ ನಿಂತೈತಲ್ಲ, ಅದಕ್ಕೇನೋ ಹಾಕ್ಬಿಟ್ಟು ಕೆಟ್ಟೋಗ್ಬಿಟ್ಟೈತಂತೆ, ರೋಡಲ್ಲೇ ನಿಂತೈತೆ, ಪಾಸ್ ಮಾಡೋಕ್ಕೆ ಜಾಗ ಇಲ್ಲ. ರಿವರ್ಸ್ ಹೋಗೋಕೆ ಹೆಚ್ಚು ಕಡಿಮೆ 1 ಕಿಲೋಮೀಟ್ರ್ ಮೇಲೆ ಹೋಗ್ಬೇಕು, ಏನು ಮಾಡೋದು? ಹಾಂ ನೋಡಿ, ಆ ಗಾಡಿ ತೆಗೆದ್ರೆ ನಮ್ಮ ಗಾಡಿ ಪಾಸ್ ಆಗೋದು. ಅದೇನೋ ಕೆಟ್ಟೋಗ್ಬಿಟ್ಟೈತೆ, ಕೆಳಗೋಗಿ ರೆಡಿ ಮಾಡ್ತಾ ಇದ್ದಾರೆ ಅವರು, ಓಡಾಡ್ತಾ ಇದ್ದಾರೆ ಆ ಕಡೆ ಈ ಕಡೆಗೆ, ಬಟ್ ಇನ್ನೂ ರೆಡಿ ಆಗ್ತಾ ಇಲ್ಲ ಅದು. ಸೊ ಆ ಗಾಡಿ ಟ್ರಬಲ್ ಆಗಿ ರೋಡಲ್ಲೇ ನಿಂತ್ಬಿಟ್ಟೈತೆ. ನಾವು ರೋಡಲ್ಲೇ ನಿಲ್ಸ್ಕೊಂಡಿದ್ದೀವಿ. ಹೆಚ್ಚು ಕಮ್ಮಿ 15-20 ನಿಮಿಷ ಆಯಿತು. ಆ ಗಾಡಿಯವ್ರು ಬಂದು ಹಣ 10 ನಿಮಿಷ ಸೈಡ್ಗೆ ಹಾಕ ಟ್ಯಾಕ್ಟ್ರಿ ಬರ್ತೈತೆ, ಕಟ್ಟಿ ಎಳಿತೀವಿ ಅಂದರು. ಇಲ್ಲೇ ನಿಲ್ಸ್ಕೊಂಡಿದ್ದೀನಿ. ಟ್ಯಾಕ್ಟ್ರಿ ಬಂದು ಆ ಗಾಡಿ ಕಟ್ಟಿ ಎಳ್ಕೊಂಡು ಇಲ್ಲಿ ಸೈಡ್ಗೆ ಹೋಗ್ತಾರಂತದ್ದು, ಹೆಂಗೆ ಹೋಗ್ತಾರೋ ಗೊತ್ತಿಲ್ಲ, ಪಾಸ್ ಆಗುತ್ತೋ ಇಲ್ಲೋ ಗಾಡಿ ಕೂಡ ಗೊತ್ತಿಲ್ಲ ಇನ್ನು. ಅದೊಂದು ಗಾಡಿಯಿಂದ ಅರ್ಧ ಗಂಟೆ ವೇಸ್ಟು. 1 ಗಂಟೆ ಅಷ್ಟೊತ್ತಿಗೆ ಹೊಸೂರಿಗೆ ಹೋದರೆ ಗಾಡಿ ಖಾಲಿ ಆಗುತ್ತೆ ನೈಟೇ ನೈಟು, ಇಲ್ಲಾಂದರೆ ನಾಳೆ ಮಧ್ಯಾಹ್ನದವರೆಗೂ ಕಾಯಬೇಕು. ಅದು ನಿಮಿಷ ನಮಗೆ ಹೊಸೂರಿಗೆ ಲೋಡ್ ಆಗಿರೋದು ಗಾಡಿ. ಹಂಗಾಗಿ ದರಿದ್ರದ ಅಣ್ಣ ಫಸ್ಟ್ನೇ ಟ್ರಿಪ್ಪೇ ಗಾಡಿ ಟಚ್ ಮಾಡ್ಬಿಟ್ಟ ಗುರು. ಸ್ವಲ್ಪ ಒಂದು ಬೀಮ್ ಬೆಂಡಾಗೈತೆ, ತೋರಿಸ್ತೀನಿ ಆಮೇಲೆ ಅದನ್ನ, ಆಮೇಲೆ ಹಿಂದೆ ಹೋದ್ಮೇಲೆ ತೋರಿಸ್ತೀನಿ ಬನ್ನಿ. ಫಸ್ಟ್ ಇವಾಗ ಇಲ್ಲಿಂದ ಬಿಡೋಣ. ಸೀದಾ ಹಿರಿಯೂರಿಗೆ ಬಂದಿದ್ದಾಯ್ತು. ಅಲ್ಲಿಂದ ನಾನ್ ಸ್ಟಾಪ್ ಆಗಿ 8 ಗಂಟೆ 12 ನಿಮಿಷ ಹಿರಿಯೂರು ಬೈಪಾಸ್ ಅಲ್ಲಿದ್ದೀನಿ. ಇವಾಗ ಇದು ಮಾಮೂಲಿ ಬಳ್ಳಾರಿ ರೋಡ್ ಎಕ್ಸಿಟ್ ಹಾಕ್ಬಿಟ್ಟು ಬೆಂಗಳೂರು ರೋಡಿಗೆ ತೊಗೊತಾ ಇದ್ದೀನಿ. ಅದೇ ಹೈವೇ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡ್ಕೊಂಡು ಹೊಡೆದ್ರೆ ಇಲ್ಲಿಂದ 160 ಕಿಲೋಮೀಟ್ರ್ ಬೆಂಗಳೂರು, ಆ ಕಡೆ ಹೊಸೂರು ಒಂದು 60-65 ಕಿಲೋಮೀಟ್ರು, 250 ಕಿಲೋಮೀಟ್ರು. 8 ಗಂಟೆ 1 ಗಂಟೆ 1.5 2 ಗಂಟೆ ಒಳಗೆ ಹೋಗಬೇಕು ಆದಷ್ಟು ಬೇಗ.
ಸಿರಾ ಟೋಲ್ ಹತ್ರ ಬಂದಿದ್ದಾಯ್ತು. ಏನಪ್ಪ ಕೆಲಸ ಅಂದರೆ, ಇದು ಬಂದು 6 ವೀಲ್ ಟ್ಯಾಗು. ಅವರು ಹಳೆವನ್ನ 6 ವೀಲ್ ಟ್ಯಾಗ್ ಹಾಕ್ಸ್ಬಿಟ್ಟವ್ರು ಗೊತ್ತಿಲ್ಲದೆ. ಇದು ಬಂದು ನಮ್ಮದು 8 ವೀಲ್ ಆಗಿರೋದ್ರಿಂದ ಟ್ಯಾಗ್ ಚೇಂಜ್ ಮಾಡಬೇಕು. ಇದು 6 ವೀಲ್ ಟ್ಯಾಗ್ ಹಾಕ್ಕೊಂಡು ಗಾಡಿ ಓಡಿಸೋದು ಇಲ್ಲೀಗಲ್ಲು, ಒಂಥರ ಫ್ರಾಡ್ ಇದ್ದಂಗೆ ಇದು. ಹಂಗಾಗಿ ಫಸ್ಟು ಚೇಂಜ್ ಮಾಡಿಸ್ಬೇಕು. ನನಗೂ ಗೊತ್ತಿರಲಿಲ್ಲ, ಇದೇ ಟ್ರಿಪ್ಪೇ ನಾನು ನೋಡ್ಕೊಂಡಿದ್ದು, ಫಸ್ಟ್ ಟ್ರಿಪ್ ಅಲ್ಲ. ಹಂಗಾಗಿ ಇದನ್ನು ಫಸ್ಟು ಬೆಳಗ್ಗೆ ಚೇಂಜ್ ಮಾಡ್ಸೋಣ. ನಮ್ದು 8 ವೀಲ್ಗೆ ಏನು ಬರುತ್ತೋ ಅದನ್ನ ಹಾಕೋಣ. ನಮ್ಮ 6 ವೀಲ್ದು ಏನಾಯಿತು ಆ ಫಾಸ್ಟಾಗಿ ಕಟ್ಟಾಗುತ್ತೆ ಇದರಲ್ಲಿ. ಈ ಟೋಲಲ್ಲಿ ಕೇಳಿದ್ದಕ್ಕೆ ನನಗೆ ಗೊತ್ತಾಗಿದ್ದು, ಅವ್ರು ಹೇಳಿದ್ದಕ್ಕೇ ಫಸ್ಟು ಚೇಂಜ್ ಮಾಡ್ಸೋಣ. ಇದು ನಾನು ಅಷ್ಟು ಅಬ್ಸರ್ವ್ ಮಾಡಿರಲಿಲ್ಲ. 7 ನಂಬರ್ ಟ್ಯಾಗ್ ಇದು, ಇದಕ್ಕೆ 11 ನಂಬರ್ ಟ್ಯಾಗೇನೋ ಬರುತ್ತೆ 8 ವೀಲ್ಗೆ, ಅದನ್ನು ಹಾಕ್ಸ್ಬೇಕು. ನಾನ್ ಸ್ಟಾಪ್ ಹೊಡೆದಿರೋದ್ರಿಂದ ಫಸ್ಟು ಟೈರ್ ನೋಡಬೇಕು, ಟೈರ್ ಹೀಟ್ ಆಗಿದ್ದಾವೇನೋ ಅಂತ ನೋಡಿ. ಈ ಟೈರ್ ಇಲ್ಲಿ ತಿಂತಾ ಐತೆ, ಇದು ಏನು ಕಂಪ್ಲೇಂಟು ಗೊತ್ತಿಲ್ಲ, ಇಲ್ಲಿ ತಿಂತಾ ಐತೆ, ಚೆಕ್ ಮಾಡ್ಸೋಣ ಅಂತೆ. ಅಷ್ಟೇ ನೀಟಿಲ್ಲ ಲಿಫ್ಟ್ ಆಕ್ಸಲ್ಲು, ಹೌಸಿಂಗ್ ನಾವು ಸ್ವಲ್ಪ ಹೀಟ್ ಇದ್ದಾವೆ, ಒಳಗಡೆ ಸ್ವಲ್ಪ ಜಾಸ್ತಿ ಹೀಟ್ ಆಗೈತೆ, ಹೊರಗಡೆ ಕಮ್ಮಿ, ಗಾಳಿ ಆಡುತ್ತಲ್ಲ. ಡಿಸ್ಕು ಹೀಟ್ ಇದ್ದಾವೆ, ಆರಾಮಾಗಿ ಸ್ವಲ್ಪ ನಿಲ್ಸ್ಕೊಂಡು ಹೋಗೋಣ ಎಲ್ಲನ. ಈ ಕಡೆ ಟೈರ್ ಕೂಡ ಸೇಮು, ಆ ಕಡೆ ಟೈರ್ ಎಷ್ಟು ಹೀಟ್ ಇದಾವೋ ಸೇಮ್ ಇದ್ದಾವೆ, ಅಷ್ಟೇ ನೀಟಿಲ್ಲ. ಒಳಗಡೆದು ಮಾತ್ರ ಜಾಸ್ತಿ ಹೀಟ್ ಆಗ್ತೈತೆ, ಹೊರಗಡೆದೇನು ಅಷ್ಟು ಹೀಟ್ ಆಗಲ್ಲ, ಅದು ಕಾಮನ್. ಅದು ಎಲ್ಲ ಗಾಡಿಲೂ ಒಳಗಡೆ ಟೈರೇ ಹೀಟ್ ಆಗೋದು. ಉಜ್ಜುತ್ತೆ, ಸೆಂಟ್ರಿಗೆ ಪ್ಲೇಟ್ ಹಾಕಿದ್ರೆ ವೀಲ್ ಬೋಲ್ಟ್ ಕಟ್ ಆಗ್ತವೆ, ಅದೊಂದು ಸಮಸ್ಯೆ. ಇದೇನು ಅಷ್ಟೇನು ಹೀಟ್ ಆಗಲ್ಲ, ಇದು ಸುಮ್ಮನೆ ಡಮ್ಮಿ ಇದ್ರು ಇಲ್ಲ ಅಂದರು ಈ ಊಟದಲ್ಲಿ ಉಪ್ಪಿನಕಾಯಿ ಇದ್ದಂಗೆ ಇದು ಅಷ್ಟೇ. ಅಲ್ಲ ಹೈವೇ ಟಚ್ ಆದ ತಕ್ಷಣ ಒಂದು 4 ಬಾಟ್ಲು ನೀರು ತಗೊಂಡು ಫ್ರಿಜ್ಜಲ್ಲಿ ಇಟ್ಟಿದೆ, ತಣ್ಣಗಿರಲಿ ಅಂತ. ಕೋಲ್ಡ್ ಆಗಿದ್ದಾವೆ, ಆರಾಮಾಗಿ ಕುಡ್ಕೊಂಡು ಹೋಗೋಣ ಬನ್ನಿ. ಇವತ್ತಿನ ನಮ್ದು ಊಟ ಬಂದು ಆಲ್ಫಮ್ಮು ಮತ್ತು ಕುಷ್ಕ, ಸ್ವಲ್ಪ ದಾಲು, ಇದೇ ನಮ್ದು ಊಟ ಇವತ್ತಿಗೆ. ಒಳ್ಳೆ ಟೇಸ್ಟ್ ಐತೆ, ಊಟ ಮಾಡ್ಕೊಂಡು ಹೋಗೋಣ. ಗಾಡಿನ ಸದ್ಯಕ್ಕೆ ಇಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಇಲ್ಲೇ ಜೈನ್ ಹೋಟ್ಲ್ ಹತ್ರ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗಬೇಕು. ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪ್ ಹೊಸೂರು. ಯಾಕಪ್ಪ ಅಂದರೆ ಇನ್ನು 2 ಅವರ್ ಒಳಗೆ ಹೊಸೂರು ರೀಚ್ ಆಗಬೇಕು, ಅದು ನಮ್ಮ ಟಾರ್ಗೆಟು. ಕರೆಕ್ಟಾಗಿ ನೆಲಮಂಗ್ಲ ರೀಚ್ ಆದ್ವಿ. ನೆಲಮಂಗ್ಲ ಬರೋವರೆಗೂ ಹೆವಿ ಟ್ರಾಫಿಕ್ಕು, 1 ಅವರ್ ಲೇಟ್ ಆಗೈತೆ. ಡಾಬಸ್ಪೇಟೆಯಿಂದ ಊಟ ಮಾಡ್ಕೊಂಡು ನೆಲಮಂಗ್ಲ ಬರೋ ಅಷ್ಟೊತ್ತಿಗೆ ರೈಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ನೆಲಮಂಗ್ಲ ಟೋಲಿಂದ ಎಲ್ಲಿವರೆಗೂ ಜಾಮ್ ಆಗೈತೆ ಅಂದರೆ ನೋಡಿ, ಹೆಚ್ಚು ಕಮ್ಮಿ ಕುಣಿಗಲ್ ಬೈಪಾಸ್ವರೆಗೂ ಜಾಮ್ ಆಯ್ತು ಅನ್ಸುತ್ತೆ, ಅಷ್ಟು ಗಾಡಿಗಳು ನಿಂತಿದೆ ನೋಡಿ. ಎರಡೂ ಸೈಡು ಹೆವಿ ಟ್ರಾಫಿಕ್ಕು. ಇನ್ನೊಂದು ಸ್ವಲ್ಪ ದಿನ ಬೆಂಗಳೂರಿಗೆ ಬರೋದೇ ಕಷ್ಟ ಆಗ್ಬಿಡ್ತದೆ, ಇನ್ನೊಂದು 2 ವರ್ಷ ರೋಡ್ ಆಗೋವರೆಗೂ ಅಷ್ಟೇನೆ. ತುಮಕೂರು ಟು ನೆಲಮಂಗ್ಲ ಹೈವೇ ಆಗೋವರೆಗೂ ಇಷ್ಟೇನೆ ಹಣೆ ಬರ ನೋಡಿ, ಎಲ್ಲಿವರೆಗೂ ಜಾಮ್ ಆಗೈತೆ. ಅಪ್ಪ ಯಪ್ಪ ಯಪ್ಪ, ಇವೆಲ್ಲ ಕ್ಲಿಯರ್ ಆಗೇನಿಲ್ಲ ಅಂದ್ರೂ 1 ಅವರ್ ಮೇಲೆ ಬೇಕು, ಅಷ್ಟು ಗಾಡಿಗಳು ನಿಂತಿದ್ದಾವೆ. ಅದ್ರಾಗ ಸ್ಲೀಪರ್ಗಳೇ ಜಾಸ್ತಿ ಇರೋದು ನೋಡಿ, ಲೈನಾಗ ಅವೇ ಅವೇ ಇದಾವೆ. ವಾ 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 ಗುರು, ಅಲ್ಲಿವರೆಗೂ ಜಾಮ್ ಆಗೈತೆ. ಏ ಅಪ್ಪ ನೋಡಿ, ಕತೆ ಮುಗೀತು ಇವ್ರದೆಲ್ಲ. ಮಿನಿಮಮ್ ಇಲ್ಲೇ 1 ಅವರ್ ವೇಸ್ಟ್ ಆಗುತ್ತೆ. ಯಪ್ಪ ಯಪ್ಪ, ಕುಣಿಗಲ್ ಬೈಪಾಸ್ ಇದು, ನೆಲಮಂಗಲ ಟೋಲಿಂದ ಕುಣಿಗಲ್ ಬೈಪಾಸ್ ವರ್ಗುನು ಜಾಮ್ ಆಗೈತೆ. ಇನ್ನೇ ಎಲ್ಲಿವರೆಗೂ ಆಗೈತೆ ಗುರು ಇದು?
ಇವರೆಲ್ಲ ಟೋಲ್ ಪಾಸ್ ಮಾಡೋಕೆ ಇನ್ನೂ 1 ಅವರ್ ಮೇಲ್ ಬೇಕು ಟೈಮ್. ವಾ ಅರೇ ವಾ, ನೋಡಿ ಕುಣಿಗಲ್ ಬೈಪಾಸ್ ಪಾಸ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ರೋಡ್ ಜಾಮೆ. ಕಷ್ಟ ಐತೆ ಇವೆಲ್ಲ ಗಾಡಿಗಳು ಪಾಸ್ ಆಗಿ ಹೋಗೋದು. ಫೈನಲ್ ಆಗಿ ಬೆಂಗಳೂರು ರೀಚ್ ಆಗಿದ್ದಾಯ್ತು. ಏನಪ್ಪ ಸಮಸ್ಯೆ ಅಂದ್ರೆ ಪಾರ್ಟಿ ಬೇಗ ಬನ್ನಿ ಬೇಗ ಬನ್ನಿ ಅಂತ ಹೇಳ್ತಿದ್ದಾನೆ. 2 ಗಂಟೆ ಒಳಗೆ ಬಂದ್ರೆ ಬೇಗ ಖಾಲಿ ಮಾಡ್ಕೊಡ್ತೀನಿ, ಇಲ್ಲಾಂದ್ರೆ ನಾಳೆ ಸಂಜೆ ಖಾಲಿ ಮಾಡ್ತೀನಿ ಅಂತಿದ್ದಾನೆ. ಹಂಗಾಗಿ ಆದಷ್ಟು ಬೇಗ ನಾನ್ ಸ್ಟಾಪ್ ಆಗಿ ಸ್ಪೀಡಾಗಿ ಹೊಡ್ಕೊಂಡ್ ಬಂದಿದ್ದೀವಿ. ಗಾಡಿ ಮೈಲೇಜೇ ಬಂದಿಲ್ಲ ಈ ಟ್ರಿಪ್ಪು. ನೋಡಿ ಇವಾಗ ಎಕ್ಸಾಕ್ಟಾಗಿ ನೈಸ್ ರೋಡ್ ಹತ್ತತ್ರ ಇದೀವಿ. ನೈಸ್ ರೋಡ್ ಹತ್ತಾ ಇದೀವಿ ಆಲ್ರೆಡಿ. ಇವಾಗ ಇಲ್ಲಿ ಬಿಟ್ರೆ ನಾನ್ ಸ್ಟಾಪ್ ಹೊಸೂರು ಮಾರ್ಕೆಟೇನೆ. ಚಚ್ಬೇಕು ಅನ್ಕೊಳ್ರಿ ಗಾಡಿ ಇವಾಗ ಇಲ್ಲಿಂದ. ಇನ್ನ ಒಂದು 65-70 ಕಿಲೋಮೀಟರ್ ಐತೆ ಅನ್ಸುತ್ತೆ ನನ್ನ ಪ್ರಕಾರ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೊಸೂರು ಮಾರ್ಕೆಟ್ಗೆ ರೀಚ್ ಆಗೋಣ. ಬರೇ ಟೋಲ್ಗಳಲ್ಲಿ ಜಾಮ್ ಆಗೋದೇ ಆಗ್ಬಿಟ್ಟೈತೆ ಇವತ್ತು ಕೆಲಸ. ಬೆಳಗ್ಗೆಯಿಂದ ಇದೇ ಕೆಲಸ ಆಗ್ಬಿಟ್ಟೈತೆ ನೋಡಿ. ಈ ಕಡೆ ಇಷ್ಟು ಬೂತ್ ಓಪನ್ ಇದ್ರು ಓಪನ್ ಮಾಡಿಲ್ಲ. ಇಲ್ಲಿ ಮೂರೇ ಮೂರು ಬಿಟ್ಕೊಂಡು ಕುಂತಿದ್ದಾರೆ. ಹಿಂದೆ 1 ಕಿಲೋಮೀಟರ್ ಗಟ್ಟಲೆ ಗಾಡಿ ನಿಂತಿದ್ದಾವೆ. ಕೇಳೋರಿಲ್ಲ ಕೇಳೋರಿಲ್ಲ ಟೋಲರ್ನಂತೂ. ಇವರಿಂದ ನಮ್ಮ ಟೈಮ್ ಎಷ್ಟು ವೇಸ್ಟ್ ಆಗ್ತೈತೆ ಅಂತ ನಮಗೆ ಮಾತ್ರ ಗೊತ್ತು. ಏನು ಮಾಡೋಂಗಿಲ್ಲ. ನೋಡಿ ಫುಲ್ಲು ಎಲ್ಲ ಕ್ಲೋಸ್ ಮಾಡಿ ಕೂತ್ಕೊಂಡಿದ್ದಾರೆ ಪೂರ್ತಿ. ಬನ್ನಿ ಇನ್ನೇನು ಮಾಡೋಕ್ಕಾಗಲ್ಲ. ಆಲ್ರೆಡಿ 1:30, 2 ಗಂಟೆ ಅಷ್ಟೊತ್ತಿಗೆ ಮಾರ್ಕೆಟ್ಗೆ ಹೋಗ್ತೀವಿ, ರೀಚ್ ಆಗ್ತೀವಿ. ಕರೆಕ್ಟಾಗಿ ಟೈಮ್ ಬಂದು 2 ಗಂಟೆ 10 ನಿಮಿಷ. ಇನ್ನೂ ಮಾರ್ಕೆಟ್ ರೀಚ್ ಆಗಿಲ್ಲ. ಇನ್ನು ಇಲ್ಲಿಂದ 7 ಕಿಲೋಮೀಟ್ರ್ ಐತೆ ಮಾರ್ಕೆಟು. ನಮ್ಗೆ ಎಲ್ಲೋದ್ರೂ ಜಾಮ್ ಜಾಮ್ ಜಾಮಲ್ಲೇ ತಗ್ಲಾಕೊಂಡ್ಬಿಟ್ಟಿದೀವಿ ಇವತ್ತು. ಬೇಜಾರಾಗಿ ಹೋಗ್ಬಿಡ್ತು ಸಖತ್ತಾಗಿ. ಏನು ಮಾಡ್ತೀರಾ ನೋಡಿ, ಎಲ್ಲಿಂದ ಎಲ್ಲಿಗೆ ಹೋದ್ರೂ ಜಾಮೇನೆ. ಯಾಕಂದರೆ ಇವತ್ತು ಬಂದು ಶನಿವಾರ, ಯಾಕಂದರೆ ಇವತ್ತು ಬಂದು ಶುಕ್ರವಾರ ವೀಕೆಂಡು, ಮುಂದಿನ ವಾರ ಹಬ್ಬ ಇರೋದ್ರಿಂದ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಊರಿಗೆ ಹೋಗೋರು ಜಾಸ್ತಿ ಇವತ್ತು. ಹಂಗಾಗಿ ಇಷ್ಟೊಂದು ಟ್ರಾಫಿಕ್ ಇರೋದು, ಇಲ್ಲಾಂದರೆ ಇಷ್ಟೊಂದು ಟ್ರಾಫಿಕ್ ಇರ್ತಾ ಇರಲಿಲ್ಲ. ಏನು ಮಾಡೋಕ್ಕಾಗಲ್ಲ. ಮತ್ತು ಮುಂದೆ ಒಂದು ಓವರ್ ಸೈಜ್ ಗಾಡಿ ಬೇರೆ ಹೋಗ್ತೈತೆ. ಓವರ್ ಸೈಜ್ ಲೋಡ್ ಇರೋದು, ಅಂದರೆ ಬಾಡಿಯಿಂದ ಹೊರಗಿರೋದು ಲೋಡು. ಹಂಗಾಗಿ ಇಲ್ಲೊಂದು ಸ್ವಲ್ಪ ಟ್ರಾಫಿಕ್ ಆಗೈತೆ. ಇನ್ನೇನು ಒಂದು 8 ಕಿಲೋಮೀಟ್ರ್ ಐತೆ ಮಾರ್ಕೆಟು. ಆದಷ್ಟು ಬೇಗ ಹೋಗಿ ರೀಚ್ ಆಗಿ ಖಾಲಿ ಮಾಡಿಸ್ಬಿಡೋಣ ಬನ್ನಿ. ಇವೆಲ್ಲ ಗಾಡಿಗಳು ಬಂದು ಕೃಷ್ಣಗಿರಿಯಿಂದ ಬೆಂಗಳೂರು ಕಡೆ ಬರ್ತಾ ಇರೋವು. ಹೊಸೂರು ಬೈಪಾಸ್ ಪೂರ್ತಿ ಜಾಮ್ ಆಗ್ಬಿಟ್ಟೈತೆ. ನೆಲಮಂಗಲದಲ್ಲಿ ಹೆಂಗ್ ಜಾಮ್ ಆಗಿತ್ತು, ಇಲ್ಲೂ ಹಂಗೆ ಜಾಮ್ ಆಗೈತೆ ನೋಡಿ. ಎಲ್ಲಿಂದ ಎಲ್ಲಿವರೆಗೂ ನೋಡಿದ್ರು ಗಾಡಿಗಳೇನೆ. ಈ ಜಾಮಲ್ಲಿ ತಗ್ಲಾಕೊಂಡು 1 ಅವರ್ ಮೇಲೆ ಬೇಕು ಹೋಗಿ ನೋಡಿ. ಹೆವಿ ಟ್ರಾಫಿಕ್ ಗುರು. ಬೆಂಗಳೂರು ಕಡೆಗೆ ಲೋಡೇ ಮಾಡಬಾರ್ದು ಇನ್ನೂ ಸ್ವಲ್ಪ ದಿನ ಅನ್ಸ್ಬಿಡುತ್ತೆ ನೋಡಿ. Traffic traffic traffic. ಇವತ್ತಂತೂ ನರ್ಕ ನೋಡ್ಬಿಟ್ಟಿದೀವಿ ಟ್ರಾಫಿಕಲ್ಲಿ.
ಇನ್ನ ಎಲ್ಲಿವರೆಗೂ ಐತ್ ಗುರು ಈ ಟ್ರಾಫಿಕ್ಕು? ಇಷ್ಟಿಷ್ಟು ದೊಡ್ಡ ಗಾಡಿಗಳು ಬೇರೆ ಬರ್ತವೆ, ವಿಂಡ್ ಮಿಲ್ ನಾವು, ಅದು ಸಮಸ್ಯೆನೆ. ವಾ, ಇನ್ನ ನೋಡುವಷ್ಟು ದೂರನೂ ಟ್ರಾಫಿಕ್ಕೇ ಸಿಗುತ್ತೆ ನಮಗೆ. ಗಾಡಿನ ತೊಗೊಂಬಂದು ಗಾಡಿನ ಕಾಟ ಮಾಡಿಸಿದ್ದಾಯ್ತು, ವೇ ಬ್ರಿಡ್ಜ್ ಬಿಲ್ಲೆಲ್ಲ ತೊಗೊಂಡಿದ್ದಾಯ್ತು. ಇವಾಗ ಅಂಗಡಿ ಹತ್ರ ಹೋಗ್ಬೇಕು, 1.5 ಅವರ್ ಲೇಟ್ ಆಗೈತೆ, ನೋಡೋಣ ಬನ್ನಿ. ಕಾಟ ನೋಡಿ ಎಂಥ ಜಾಗದಾಗ ಇಟ್ಟಾನೆ, ಇಲ್ಲಿ ಒಳಗೆ ಇಟ್ಟಾನೆ. ಹಾಂ, ಯಾರು ಬರ್ತಾರೆ ಇಲ್ಲಿಗೆ? ನೋಡಿ ಗುಂಡಿ ಎಷ್ಟೆಷ್ಟು ಶುದ್ಧ ಬಿದ್ದಾವ ಅಂದರೆ ಕಾಟಕ್ಕೆ ಬರೋ ಜಾಗಕ್ಕೆ ಭಾಳ ಹಿಂಸೆ ಇದು ಇಲ್ಲಿಗೆ ಬರೋದು. ಮತ್ತು ಇಲ್ಲಿಗೆ ಬಂದು ಹಿಂಗೆ ಇವಾಗ ಇಲ್ಲೇ ಯೂಟರ್ನ್ ಮಾಡಿ ಈ ಕಡೆ ರೋಡ್ಗೆ ಹೋಗ್ಬೇಕು, ಗಾಡಿ ಕಟ್ಟೇ ಆಗಲ್ಲ, ಏನು ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ಹೋಗೋಣ ಬನ್ನಿ. ರೋಡ್ ನೋಡಿ ಯಾವ ಥರ ಐತಿ ಯಪ್ಪ. ಫೈನಲ್ ಆಗಿ ಮಾರ್ಕೆಟಿಗೆ ಬಂದು ಹಗ್ಗ ತಾಟ್ಪಲೆಲ್ಲ ಬಿಚ್ಚಾಕ್ತಾ ಇದೀವಿ, ನೋಡ್ಬೋದು. ಹಗ್ಗ ಎಲ್ಲ ಬಿಚ್ಚಿದ್ದಾಯ್ತು, ಇನ್ನು ತಾಟ್ಪಲನ್ನು ಮಡ್ಚಾಕ್ಬೇಕು. 10 ನಿಮಿಷಕ್ಕೆಲ್ಲ ಬಿಚ್ಚಾಕ್ಬಿಟ್ವಿ, ಪಟ್ಟ ಪಟ ಪಟ ಅಂತ ಮೇಲಕತ್ತಿ ತಾಟ್ಪಲನ್ನು ಮಡ್ಚಾಕ್ಬಿಟ್ರೆ ಇಲ್ಲೇ ಅನ್ಲೋಡ್ ಮಾಡ್ಕೊಂತಾರೆ. ಅದು ಇಲ್ಲೊಂದು ಅರ್ಧ, ಇದ್ರ ಬ್ಯಾಕ್ ಸೈಡ್ ಒಂದು ಅರ್ಧ ಖಾಲಿ ಮಾಡ್ಸನ್ ಬನ್ನಿ. ನೋಡಿ ಫಸ್ಟ್ನೇ ಟ್ರಿಪ್ಪೇ ನಮ್ಮ ಗಾಡಿ ಟಚ್ ಆಗಿ ಇದು ಪೂರ್ತಿ ಬೆಂಡ್ ಆಗೈತೆ ಒಂದು ಹ್ಯಾಂಗಲ್ಲು. ಇದು ಬಂದು ಲೈಟ್ ಹೊಡೆದೋಗೈತೆ. ಮತ್ತೆ ಇಲ್ಲಿ ನೋಡಿ ಸ್ಕ್ರ್ಯಾಚ್ ಇಲ್ಲಿಂದ ಇಲ್ಲಿವರೆಗೂ ಬಿದ್ದೈತೆ, ಮತ್ತು ಇಲ್ಲಿಂದ ಇಲ್ಲಿವರೆಗೂ. ಇವತ್ತಾಗಿದ್ದು ಇದಿಷ್ಟು. ಫಸ್ಟ್ನೇ ಟ್ರಿಪ್ಪಾಗಿ ಹಿಂಗಾದರೆ ಭಾರಿ ಬೇಜಾರಾಗ್ಬಿಡ್ತದೆ. ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಜಾಗ ಇರಲಿಲ್ಲ, ಅವ್ರದ್ದು ಏನು ತಪ್ಪಿಲ್ಲ. ನೋಡಿ ಇದು ಉಜ್ಜಿರೋದು ಇವತ್ತು, ಜಾಗ ಇಲ್ದಿದ್ದ ಕಾರಣ ಈ ಥರ ಆಗೈತೆ. ಇದೊಂದೇ ಉಜ್ಜಿದ್ದು ಇಷ್ಟೇ, ಇನ್ನೇನು ಆಗಿಲ್ಲ. ಇದು ಫಸ್ಟ್ನೇ ಪಾಯಿಂಟಲ್ಲಿ ಖಾಲಿ ಮಾಡ್ಕೊಂಡು ಎರಡನೇ ಪಾಯಿಂಟ್ಗೆ ಹೋಗ್ಬೇಕು. ಅಲ್ಲಿ ಜಾಗ ನೋಡ್ಕೊಂಬರಕ್ಕೆ ಹೋಗಿದ್ದು, ಈಗ ಇಲ್ಲಿ ಖಾಲಿ ಮಾಡ್ಕೊಂಡು ಅಲ್ಲಿ ಹೋಗಿ ಗಾಡಿ ಹಾಕೋಣಂತೆ. ಗಾಡಿದ ಹಗ್ಗ ತಾಟ್ಪಲ್ಲೆಲ್ಲ ಬಿಚ್ಚಿ ಸುಮ್ಮನೆ ಕುತ್ಕೊಂಡಿದ್ದೀವಿ, ಅನ್ಲೋಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಅನ್ಲೋಡ್ ಮಾಡಿ ಇನ್ನೊಂದು ಆ ಕಡೆ ಅಂಗಡಿಗೆ ಒಂದು ಸರಿ ಹಾಕ್ಬೇಕಂತೆ, ಅರ್ಧ ಅರ್ಧ ಎರಡು ಅಂಗಡಿಗೆ. ಹಾಗಾಗಿ ವೆಯ್ಟ್ ಮಾಡೋಣ. ರಾತ್ರಿ ತಂದು ನಿಲ್ಸಿದ ಗಾಡಿ ಬೆಳಿಗ್ಗೆ 6:15 ಆದರೂ ಇನ್ನೂ ಖಾಲಿ ಮಾಡ್ತಾನೆ ಇದ್ದಾರೆ. ನಮ್ದಂತೂ ನೋಡಿ ಒಳಗೆಲ್ಲ ಖಾಲಿ ಮಾಡಿ ಇವಾಗ ಹೊರಗಡೆ ಒಂದು ಅಂಗಡಿಯಲ್ಲಿ ಖಾಲಿ ಮಾಡ್ತಾ ಇದ್ದಾರೆ. ನಮ್ದನ ಖಾಲಿ ಆಗೋಯ್ತು. ಅಲ್ಲೊಂದು ಗಾಡಿ ಐತೆ ನೋಡಿ, ಆ ಗಾಡಿಯವ್ರ ಪಾಡಂತೂ ಬೇಡ ಇವತ್ತು. ಇವತ್ತು ಅರ್ಧ ಖಾಲಿ ಮಾಡಿದ್ದಾರೆ. ಇವಾಗ ಮಾರ್ಕೆಟ್ ಸ್ಟಾರ್ಟ್ ಆಗುತ್ತೆ. ಸಂಜೆವರೆಗೂ ಈ ಗಾಡಿನ ಯಾರೂ ಬಂದು ನೋಡೋರಿಲ್ಲ. ಈರುಳ್ಳಿ ಕಾತ್ಕೊಂಡು ಪಾಪ ಡ್ರೈವರ್ ಅಲ್ಲೇ ಗಾಡಿ ಒಳಗೆ ಇರಬೇಕು. ಈರುಳ್ಳಿ ಏನೋ ಕದ್ಕೊಂಡು ಹೋದ್ರು ಯಾರನ್ನ ಅಂದರೂ ಡ್ರೈವರೇ ಕಟ್ಕೊಡ್ಬೇಕು. ಸಂಜೆವರೆಗೂ ಡ್ರೈವರ್ ಜವಾಬ್ದಾರಿ, ಈರುಳ್ಳಿ ಕಾತ್ಕೊಂಡು ಅಲ್ಲೇ ಇರಬೇಕು. ಸಂಜೆ ಮೇಲೆ ಖಾಲಿ ಮಾಡಿ ಬಾಡಿಗೆ ಕೊಟ್ಟು ಕಳಿಸ್ತಾರೆ. ಯಾವ ನ್ಯಾಯ ಇದು? ಅರ್ಧ ಮುಕ್ಕಾಲು ಭಾಗ ಖಾಲಿ ಮಾಡ್ಕೊಂಡು ಕಾಲು ಭಾಗ ಹಂಗೆ ಬಿಡೋದು. ನಮ್ಮದು ಇನ್ನೂ ಒಂದು ಇಟ್ಟಿತ್ತು, ಒಂದು 30-35 ಚೀಲ. ಹೆಂಗೋ ನಮ್ದು ಇಲ್ಲಿ ಹೊರಗಡೆ ಖಾಲಿ ಮಾಡ್ತವ್ರೆ. ಇಲ್ಲಾಂದರೆ ಅವ್ರ ಥರ ನಾವು ಸಂಜೆವರೆಗೂ ಇಲ್ಲೇ ಕುತ್ಕೊಂಡು ಕಾದ್ಕೊಂಡಿದ್ದು ಇದು ಮಾಡಬೇಕಿತ್ತು. ನೋಡಿ ಈ ಥರ ಎಲ್ಲ ಮಾಡ್ತಾರೆ. ಇನ್ನು ಇಲ್ಲನ ಮೇಲೂ ಕೆಳಗನೆ ಇಳಿಸೋರೆ. ಕೆಲವು ಊರುಗಳಿದಾವೆ, ಅಲ್ಲಂತೂ ಗಾಡಿ ಹೋಗಿ ನಿಂತ್ಕೊಂಡ್ರೆ ಗಾಡಿ ಒಳಗೆ ಸೇಲ್ ಮಾಡ್ತಾರೆ. ಇವತ್ತು ಸೇಲ್ ಆಗಿಲ್ಲ, ಗಾಡಿ ಅಲ್ಲೇ ನಿಲ್ಸ್ಕೊಂಡು ಮತ್ತೆ ನಾಳೆ ಸೇಲ್ ಮಾಡ್ತಾರೆ. ನಾಳೆನೂ ಸೇಲ್ ಆಗಿಲ್ಲ, ಮತ್ತೆ ನಾಡ್ದು ಅಲ್ಲೇ ಕಾತ್ಕೊಂಡಿರ್ಬೇಕು ಗಾಡಿಯವರು.
ಆ ಥರನೂ ಇದಾವೆ ಕೆಲವು ಊರುಗಳು. ಆ ಥರ ಎಲ್ಲ ನಾವು ಲೋಡ್ ಮಾಡಿದಾಗ ತೋರಿಸ್ತೀನಿ ನಿಮಗೆ. ನೋಡೋಣ ನಮ್ಮ ಗಾಡಿ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಏನು ಅಂತ, ಆಮೇಲೆ ಅಪ್ಡೇಟ್ ಮಾಡ್ತೀವಿ ನಿಮಗೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಅಂತ ಟೈಮ್ ಆಯಿತು. ಮತ್ತೆ ನೆಕ್ಸ್ಟ್ ವ್ಲಾಗ್ ಶೂಟ್ ಮಾಡಬೇಕಲ್ಲ, ಹಂಗಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.